ನಗರದ ಸ್ವಚ್ಛತೆ ಪ್ಯಾಕೇಜ್, ವಾಹನ, ಶುದ್ಧ ಕುಡಿಯುವ ನೀರಿನ ಘಟಕ, ಅಂತರ್ಜಲ ಅಭಿವೃದ್ಧಿ, ವಾಹನ ಖರೀದಿ ಮಾಡಿರುವುದರ ಬಗ್ಗೆ ಅನುಮಾನ ಇದೆ ಎಂದು ಪಾಲಿಕೆ ಕಾಂಗ್ರೆಸ್ ಸದಸ್ಯ ಅಜಿಮ್ ಪಟವೇಗರ ಆರೋಪಿಸಿದರು. ಸೋಮವಾರ ಬೆಳಗಾವಿಯ ಪಾಲಿಕೆ ಕೌನ್ಸಿಲ್ ಸಭಾಂಗಣದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು. ನಗರದ ಸ್ವಚ್ಛತೆ ಪ್ಯಾಕೇಜ್ ಟೆಂಡರ್ನಲ್ಲಿ ಸಾಕಷ್ಟು ಅವ್ಯವಹಾರವಾಗಿದೆ. ಇದರ ಸಮಗ್ರ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು. ಇದಕ್ಕೆ ಧ್ವನಿಗೂಡಿದ ಪಾಲಿಕೆ ಸದಸ್ಯ ಶಾಯಿನ್ ಪಠಾಣ್, ಈ ವಿಷಯದ ಕುರಿತು ಪ್ರತ್ಯೇಕ ಸಭೆ ನಡೆಸಬೇಕು. ಅಭಿವೃದ್ಧಿ ವಿಚಾರಕ್ಕೆ ನಾನು ವಿರೋಧ ಮಾಡುತ್ತಿಲ್ಲ, ಆದರೆ ಅವ್ಯವಹಾರದ ಬಗ್ಗೆ ತನಿಖೆಯಾಗಬೇಕು ಎಂದರು.
ರೂಪಾಯಿ ಎಲ್ಲಿ ತಗೋಬೇಕು, ಇಪ್ಪತ್ತು ರೂಪಾಯಿ ಎಲ್ಲಿ ತಗೋಬೇಕು ಅದು ನೋಡ್ತಾ ಇಲ್ಲ. ಜನರಲ್ ಆಗಿ ನೂರು ರೂಪಾಯಿ ತಗೊಳತ್ತ. ಈಗ ನಾವು ಕಂಪ್ಲೇಂಟ್ ಮಾಡಕ್ ಹೋದ್ರು ನಾವು ಪ್ರೂಫ್ ತಗೊಂಡ್ ಬರ್ಬೇಕೀಗ. ಅದು ಆಫೀಸರ್ಸ್ ಯಾಕೆ ವೆರಿಫೈ ಮಾಡೋದಿಲ್ಲ ಸರ್ ಇದು?
ಅದ ಇವ್ರಿಗೆ ಹೇಳೋನು, ಆ ಪ್ರೂಫ್ ತಗೊಂಬರ್ರಿ, ಅವ್ರು ನೋಡ್ತಾರ.
ಸರ್, ಈಗ ಪ್ರೂಫ್ ತಗೊಂಡ್ರೆ ಸರ್ ನಾವು.
नहीं, वैसा प्रूफ नहीं होना. वो वो ऐसा वो सौ रुपए दस रुपए देते हैं, फोटो काटना हमें. वो दस रुपए वाला बैठे कि नहीं, उसके पास सौ रुपए दे रहे तो वो वो प्रूफ.
ಪಾಲಿಕೆಯ ಆಯುಕ್ತೆ ಶುಭ ಬಿ ಮಾತನಾಡಿ, ಸ್ವಚ್ಛತಾ ಪ್ಯಾಕೇಜ್ಗೆ ಅನುಮೋದನೆಯಾಗಿದೆ, ಟೆಂಡರ್ ಕರೆದಿಲ್ಲ. ಸ್ವಚ್ಛತಾ ಪ್ಯಾಕೇಜ್ ನಿಲ್ಲಿಸಿದ್ರೆ ಪೌರ ಕಾರ್ಮಿಕರಿಗೆ ಸಮಸ್ಯೆಯಾಗುತ್ತದೆ ಎಂದರು.
ಒಂದು ಕಚೇರಿಯಲ್ಲಿ ಆಗದೆ ಕುಮಾರ ಗಂಧರ್ವದಲ್ಲಿ ಆಗಿರುತ್ತೆ. ಅದಕ್ಕೆ ನಮಗೆ ಏನು ಆ, ಒಂದು ನಿರ್ದೇಶನ ಇರುತ್ತೆ ಅಂದರೆ, ಮಹಾಮಂಡಳಿಗಳಿಗೆ ತಾವು ವಿಚಾರ ತಿಳಿಸಿ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಇರುತ್ತೆ ಸರ್. ಸೊ ಇದು ನಂದು ಹೊಸ ಆ, ವರ್ಷದ, I mean ಈ ವರ್ಷದ ಒಂದು ಈ- ಇಲ್ಲಿನ ಮೊದಲನೇ ಗಣಪತಿ ಹಬ್ಬ. ಇಲ್ಲಿ ನಾನು ಸಹಿತ ಆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆ, ತಮ್ಮನ್ನೆಲ್ಲ ಕರೆದಿರ್ತಾರೆ ಅನ್ನೋ ಒಂದು ನನಗೂ ಇತ್ತು. ಬಟ್ ಈ ಹಿಂದಿನ ಒಂದು ಸಭೆಗಳಲ್ಲಿ ಅದು ಆಹ್ವಾನ ಇರಲಿಲ್ಲ ಅಂತ ಹೇಳಿ, ಆ, ಇದು ಅಧ್ಯಕ್ಷತೆ ಜಿಲ್ಲಾಧಿಕಾರಿಗಳ ಅವ್ರದ್ದೇ ಆಗಿದ್ರಿಂದ ಇಲ್ಲಿ ಕುಮಾರ ಗಂಧರ್ವದಲ್ಲಿ ಮಾಡಿದ್ದು ಸರ್. ಇದ್ರ ಬಗ್ಗೆ ನಾನು ತಮಗೆ ಆಗ್ಲೇ ಡಿಸೈಡ್ ಮಾಡಿ ಏನಾಗಿತ್ತು ಅಂತ ಹೇಳಿದ್ದೆ. ಅವತ್ತು ನನ್ನ ಜೊತೆಗೆ ಉಪಮೇಯರ್ ಮೇಡಮು ಇದ್ದರು, ನಾವು ಸಹಿತ ಡಿಸ್ಕಸ್ ಮಾಡಿದ್ವಿ. ಇದು ಅಧ್ಯಕ್ಷತೆ ಅವ್ರದ್ದಾಗಿದ್ದರಿಂದ ಇದು ಆ, ಅವರ ಅಧ್ಯಕ್ಷತೆಯಲ್ಲಿ ಆಗಬೇಕು ಅಂತಿದ್ದಿದ್ದು. ಅದ ಮುಂಚೆನೆ ನಾನು ತಮ್ಮ ಪಿ ಎ ಸೆಕ್ಷನ್ ಅಲ್ಲಿ ನಮ್ಮ ಒಂದು
ಕಮಿಷನರ್ ಮೇಡಮ್, ಪ್ಲೀಸ್ ಡಿಸ್ಟರ್ಬ್ ಮಾಡ್ತಾ ಇದ್ದೇನೆ. ಆ, ಇದು ಯು- ನಾವು ರೂಟ್ ಮ್ಯಾಪ್ ನೋಡ್ಲಿಕ್ಕೆ ಹೋಗಿದ್ವಲ್ಲ, ಅಲ್ಲಿ ಮಹಾಮಂಡಳ ಕರೆದಿದ್ರ?
ಸರ್, ಅದು ಅದ್ರ ಬಗ್ಗೆ ನಾನು ಎರಡನೇಗೆ ಬರ್ತೀನಿ. ಈಗ ಅಲ್ಲಿ ಕೇಳಿದ್ದಾರೆ, ಪೂರ್ತಿ ಹೇಳ್ಬಿಡ್ತೀನಿ.
ಹಾ, ಇದು ಕುಮಾರ್ ಗಂಧರ್ವ ಹಾಲ್ ಮೀಟಿಂಗ್ ಏನ್ ಮಾಡಿದ್ರ, ಅಲ್ಲಿ ಕರೆದಿದ್ರು.
ಅಲ್ಲಿ ಕರ್ತೀನಿ ಸರ್. ಕುಮಾರ್ ಗಂಧರ್ವದಲ್ಲಿ ವೆನ್ಯೂನ ಚೇಂಜ್ ಮಾಡಿದ್ರು. ಯಾಕೆಂದ್ರೆ ಸುಮಾರು ಜನ ಬರ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಅದು ವೆನ್ಯೂ ಚೇಂಜ್ ಆಗಿತ್ತು. ಅಲ್ಲಿನ ಅಧ್ಯಕ್ಷತೆ ಮಾನ್ಯ ಜಿಲ್ಲಾಧಿಕಾರಿಗಳದೇ ಆಗಿರುತ್ತೆ, ಯಾಕಂದ್ರೆ ಅದು ಜಿಲ್ಲಾಡಳಿತದ ಒಂದು ಆ, ಸಭೆ ಆಗಿರುತ್ತೆ ಸರ್. ಇದಕ್ಕೆ ಮುಂಚೆನೆ ನಾನು ಒಂದು ಒಂದ್ಸತಿ ಲಾಲ್ ಸರ್ ಹತ್ರನೂ ಕೇಳಿದ್ದೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳಿಂದನೂ ಕೇಳಿದ್ದೆ. ಮೇಯರ್ ಅವರು ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ನಮ್ಮ ಒಂದು ಕಚೇರಿಯಲ್ಲಿ ಸಭೆನ ತಗೋತಾರೆ ಅಂತ. ಅದಕ್ಕೆ ನಾನು ತಮ್ಮ ಪಿ ಎ ಸೆಕ್ಷನ್ ಅಲ್ಲೂ ಸಹಿತ ಮೇಯರ್ ಸಾಹೇಬ್ರಿಗೂ ಮೀಟಿಂಗ್ ದಿನಾಂಕ ಯಾವುದು ಅಂತ ಒಂದು ಎರಡು ಬಾರಿ ನಾನು ಕೇಳಿದ್ದೀನಿ ಸರ್. ಅದೇನಾಯ್ತು ಅಂದ್ರೆ, ಈ ಮೀಟಿಂಗ್ ಆದ ನಂತರ ತಮಗೂ ನಾನು ಚರ್ಚೆ ಮಾಡಿದೆ, ಎಲ್ಲರಿಗೂ ಚರ್ಚೆ ಮಾಡಿದೆ. ಈಗ ಈಗಾಗ್ಲೇ ಎಲ್ಲ ಜಿಲ್ಲಾಡಳಿತದಿಂದ ಆ, ಸಭೆನ ಮಹಾಮಂಡಳಿಯವರು ಕರೆದಾಗಿದೆ ಮತ್ತು ಎಲ್ಲ ಕಡೆ ಪ್ರೊಸೆಷನ್ಗೆ ಹೋಗ್ಬಿಟ್ಟಿದ್ದೀರಾ. ಇದು ನಮ್ಮ
ಪಾಲಿಕೆ ಸದಸ್ಯ ಮುಜಾಮಿಲ್ ಡೋಣಿ ಮಾತನಾಡಿ, ಕೊತ್ವಾಲ್ ಗಲ್ಲಿ, ನರಗುಂದಕರಬಾವಿ ಚೌಕ ಬಳಿ ಬೀದಿ ವ್ಯಾಪಾರಿಗಳಿಂದ ಭೂ ಬಾಡಿಗೆ ಪಡೆಯಲು ಅವಕಾಶವಿಲ್ಲ. ಆದರೂ ಪಾಲಿಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಇಲ್ಲಿಯವರೆಗೂ ಕ್ರಮ ಕೈಗೊಂಡಿಲ್ಲ ಯಾಕೆ ಎಂದು ಪ್ರಶ್ನಿಸಿದರು. ಪಾಲಿಕೆಯ ಆಯುಕ್ತೆ ಶುಭಾಬಿ ಮಾತನಾಡಿ, ಬೀದಿ ವ್ಯಾಪಾರಿಗಳಿಗೆ ನಾಲ್ಕು ಕಡೆಗಳಲ್ಲಿ ಜಾಗ ಗುರುತಿಸಲಾಗಿತ್ತು. ಈಗ ಎರಡು ಜಾಗ ಗುರುತಿಸಲಾಗಿದೆ. ಈಗ ಕರೆದಿರುವ ಟೆಂಡರ್ ಇನ್ನೂ ಪೂರ್ಣಗೊಂಡಿಲ್ಲ. ಎರಡು ಜಾಗದ ಕಡೆಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಶೌಚಾಲಯ, ಕುಡಿಯುವ ನೀರಿನ ಸೌಲಭ್ಯ ಮಾಡಿಕೊಟ್ಟ ಮೇಲೆ ತೆರಿಗೆ ಸಂಗ್ರಹ ಮಾಡುತ್ತೇವೆ ಎಂದರು. ವಿಧಾನ ಪರಿಷತ್ ಸದಸ್ಯ ಸಾಬಣ್ಣ ತಳವಾರ್ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳ ತೆರಿಗೆ ಸಂಗ್ರಹಣೆಯ ಬಗ್ಗೆ ಸಾಕಷ್ಟು ಅನುಮಾನವಿದೆ. ಪಾಲಿಕೆ ಒಂದು ಸಮಿತಿ ರಚನೆ ಮಾಡಿ ತನಿಖೆ ಮಾಡಬೇಕು ಎಂದರು. ಪಾಲಿಕೆಯ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಮಾತನಾಡಿ, ಗಣೇಶೋತ್ಸವದಲ್ಲಿ ಮಹಾನಗರ ಪಾಲಿಕೆಯಿಂದ ಗಣೇಶ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗುವುದೆಂದು ಜಿಲ್ಲಾಧಿಕಾರಿಗಳು ಮೇಯರ್ ಅನುಮತಿ ಇಲ್ಲದೆ ಹೇಳಿಕೆ ನೀಡಿದ್ದಾರೆ. ಮೊದಲೇ ಪಾಲಿಕೆಯಲ್ಲಿ ಅನುದಾನ ಇಲ್ಲ, ಅವರು ಹೇಗೆ ಮಹಾಪ್ರಸಾದ ಪಾಲಿಕೆಯಿಂದ ಮಾಡಲಾಗುವುದು ಎಂದಿರುವುದು ಇದು ಕೌನ್ಸಿಲ್ ಉಲ್ಲಂಘನೆಯಾಗಿದೆ ಎಂದರು. ಪಾಲಿಕೆಯ ಆಯುಕ್ತೆ ಶುಭ ಬಿ ಮಾತನಾಡಿ, ಇತ್ತೀಚೆಗೆ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಗಣೇಶ ಮಂಡಳಿಗಳ ಜೊತೆಗೆ ಸಭೆ ಕರೆದಿದ್ರು. ಅಲ್ಲಿ ಮಹಾಪ್ರಸಾದದ ವ್ಯವಸ್ಥೆಯ ಬಗ್ಗೆ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ ಬಳಿಕ ಅವರು ತಮ್ಮ ಹೇಳಿಕೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟೀಕರಣ ನೀಡಲಿದ್ದಾರೆ ಎಂದರು. ಇನ್ನು ಪಾಲಿಕೆಯಿಂದ ಈಗಾಗಲೇ ರಸ್ತೆಯಲ್ಲಿ ಗುಂಡಿ ಮುಚ್ಚುವ ಕೆಲಸ ಮಾಡಲಾಗುತ್ತಿದೆ. ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಲಾಗುವುದು ಎಂದರು. Vinod Kolkar, K M M Kannada news, Belagavi.